ಸ್ನೇಹಿತರೆ, ನಾಳೆ ಸೋಮವಾರ ಜನವರಿ 13ನೇ ತಾರೀಕು banada hunnime ಬಂದಿದೆ. ಈ ಬನದ ಹುಣ್ಣಿಮೆಯನ್ನು ಬನಶಂಕರಿ ಹುಣ್ಣಿಮೆ, ಪುಷ್ಯ ಮಾಸದ ಹುಣ್ಣಿಮೆ ಅಂತಲೂ ಕೂಡ ಕರೆಯುತ್ತಾರೆ. ಈ ಬನದ ಹುಣ್ಣಿಮೆಯ ದಿನದಂದು ಎಲ್ಲ ಬನಶಂಕರಿ ಅಮ್ಮನವರ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಲಾಗುತ್ತದೆ. ಇನ್ನು ಬನದ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಜನವರಿ 13ನೇ ತಾರೀಕು ಸೋಮವಾರ ಬೆಳಗಿನ ಜಾವ 2:33ಕ್ಕೆ ಪ್ರಾರಂಭವಾಗಿ ಜನವರಿ 14ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 1:26ಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿ ಇರುವಂಥದ್ದು ಜನವರಿ 13ನೇ ತಾರೀಕು. ಹಾಗಾಗಿ ಜನವರಿ 13 ಸೋಮವಾರ ಈ ಬನದ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷವಾದ ಶಕ್ತಿ ಇರುತ್ತದೆ. ಆ ದಿನಗಳಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಕಷ್ಟಗಳು ಕಳೆಯುತ್ತದೆ. ಹಾಗೆಯೇ ಪಾಸಿಟಿವ್ ಎನರ್ಜಿ ಅನ್ನೋದು ಕೂಡ ನಮ್ಮಲ್ಲಿ ಉಂಟಾಗುತ್ತದೆ. ಹಣಕಾಸಿನ ಸಮಸ್ಯೆಗಳು ಮುಖ್ಯವಾಗಿ ಕಳೆಯುತ್ತದೆ. ಹಾಗಾದರೆ ನಾಳೆ ದಿವಸ ವಿಶೇಷವಾದ ಒಂದು ಶ್ರೇಷ್ಠವಾದ banada hunnime ಬಂದಿದೆ. ಆ ದಿನ ನಾವು ಯಾವೆಲ್ಲ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು, ಹೇಗಿರಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹುಣ್ಣಿಮೆಯ ದಿನದಂದು ಸಾಧ್ಯವಾದಷ್ಟು ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಮನೆಯಲ್ಲಿ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದು. ಮೊದಲಿಗೆ ಮನೆಯನ್ನು ಸ್ವಚ್ಛ ಮಾಡಬೇಕು. ಹುಣ್ಣಿಮೆಯ ದಿನದಂದು ನೆಲ ಒರೆಸುವ ನೀರಿಗೆ ಸ್ವಲ್ಪ ಅರಿಶಿನ, ಉಪ್ಪು, ಗೋಮೂತ್ರ ಹಾಕಿ ನೆಲವನ್ನು ಒರೆಸಿ. ಇದರಿಂದ ನೆಗೆಟಿವ್ ಅನ್ನೋದು ದೂರವಾಗಿ ಪಾಸಿಟಿವ್ ವೈಬ್ಸ್ ಅನ್ನೋದು ಹೆಚ್ಚಾಗುತ್ತದೆ. ಹಾಗೆ ಹುಣ್ಣಿಮೆಯ ದಿನದಂದು ಕಸ ಗುಡಿಸಿ ನೆಲ ಒರೆಸ್ಬೇಕು. ಜಾಡು ತೆಗೆಯೋದು, ದುಂಬೊಡೆಯೋದು ಆ ಥರ ಎಲ್ಲ ಮಾಡಬಾರ್ದು. ಈ ರೀತಿಯಾಗಿ ಕೆಲಸಗಳನ್ನು ಅವತ್ತಿನ ದಿನ ಮಾಡಬೇಡಿ. ಹಾಗೆಯೇ ಹುಣ್ಣಿಮೆಯ ದಿನದಂದು ಹೊಸ್ತಿಲ ಪೂಜೆಯನ್ನು ಮಾಡಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಒಳ್ಳೆಯದು. ಇಲ್ಲ ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡಿ. ಸಂಜೆ ಸಮಯ. ತಾಯಿ ಲಕ್ಷ್ಮಿಯು ಮೊದಲು ಮನೆಗೆ ಪ್ರವೇಶ ಮಾಡಬೇಕಾದರೆ ಮನೆಯ ಮುಂಬಾಗಿಲನ್ನೇ ನೋಡೋದು ಅಂತ ಹೇಳ್ತಾರೆ. ಹಾಗಾಗಿ ಹೊಸ್ತಿಲನ್ನು ಅರಿಶಿಣ ಕುಂಕುಮ ಹಚ್ಚಿ ಅಲಂಕಾರ ಮಾಡಿ ದೇವರ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾದ್ರೆ ಲಕ್ಷ್ಮಿ ಕುಬೇರ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡಿ. ಹಾಗೆಯೇ ಲಕ್ಷ್ಮಿ ಸ್ತೋತ್ರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಹಾಗೆಯೇ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ಮಾಡುವಂತಹ ಒಂದು ಪರಿಹಾರವನ್ನು ಹೇಳಿಕೊಡ್ತೀನಿ. ಏನಂದರೆ ನಿಂಬೆ ಹಣ್ಣಿನ ಪರಿಹಾರ. ಇದನ್ನು ಸಂಜೆ ಸಮಯದಲ್ಲಿ ನಾಳೆ ಹುಣ್ಣಿಮೆಯ ದಿನ ಈ ಒಂದು ಪರಿಹಾರವನ್ನು ಮಾಡಿ. 2 ನಿಂಬೆ ಹಣ್ಣನ್ನು ತಗೊಂಡು ಸಂಜೆ ಪೂಜೆ ಮಾಡಬೇಕಾದ್ರೆ 2 ನಿಂಬೆ ಹಣ್ಣನ್ನು ಒಂದು ಪ್ಲೇಟಲ್ಲಿ ಇಟ್ಟು ದೇವರ ಮುಂದೆ ಇಡಿ. ಪೂಜೆಯನ್ನು ಮಾಡಿ ನಂತರ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ದೇವರ ಕೋಣೆಯಲ್ಲಿ ಕಟ್ ಮಾಡಿಟ್ಟು ಅರಿಶಿನ ಕುಂಕುಮ ಇಟ್ಟು ದೇವರ ಎಡಭಾಗ ಮತ್ತು ಬಲಭಾಗದಲ್ಲಿ ಇಡಿ ದೇವರ ಮನೆಯಲ್ಲಿ. ಇನ್ನೊಂದು ನಿಂಬೆಹಣ್ಣನ್ನು ಮನೆಯ ಹೊರಗೆ ನಮ್ಮ ಎಡಗೈಯಲ್ಲಿ ಇಟ್ಕೊಂಡು 3 ಬಾರಿ ನೀವಳಿಸಿ ನಂತರ ಮನೆಯ ಹೊರಗಡೆ ಕಟ್ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಮನೆಯ ಹೊಸ್ತಿಲಲ್ಲಿ ಎಡಕ್ಕೆ ಮತ್ತು ಬಲಕ್ಕೆ ಇಡಿ. ಇದಂತೂ ತುಂಬಾ ಶಕ್ತಿ ಇರುವಂತಹ ಪರಿಹಾರ. ಇನ್ನೊಂದು ಪರಿಹಾರ ಏನಂದರೆ, ಹುಣ್ಣಿಮೆ ದಿನ ನಾಳೆ ಮೊಸರನ್ನ ನೀವು ಮನೆಯಲ್ಲಿ ಮಾಡಿಕೊಂಡು ಹೋಗಿ ದೇವಸ್ಥಾನದ ಮುಂಬಾಗಿಲಲ್ಲಿ ನಿಂತ್ಕೊಂಡು ದಾನ ಮಾಡಿ, ಅಂದರೆ ನೈವೇದ್ಯನ ಪ್ರಸಾದ ಆಗಿ ಕೊಡಿ. ಇದರಿಂದ ಹಣಕಾಸಿನ ಸಮಸ್ಯೆಗಳು ಖಂಡಿತವಾಗಿಯೂ ಕೂಡ ದೂರಾಗುತ್ತದೆ. ನಮಗೆ ಹಿಡಿದಿರುವಂತಹ ದೋಷಗಳು ನಿವಾರಣೆಯಾಗುತ್ತದೆ. ಆದರೆ ಮೊಸರನ್ನಕ್ಕೆ ಉಪ್ಪು ಹಾಕಿರಬಾರ್ದು. ಪುಷ್ಯ ಮಾಸದ banada hunnime ಬಂದಿದೆ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.